ವಿಚಾರ ನಮ್ಮ ರೇವಣ್ಣ ಸಾಹೇಬನ ಜೈಲಿಗೆ ಆಗ್ತದಂತದ್ದು ಯಾಕಂದ್ರೆ ಎಲ್ಲ ಒಂದ್ ಕಡೆ ಪ್ರಜಾಪ್ರಭುತ್ವದಲ್ಲಿ ಒಂದೇ ದಿನ ಅವ್ರ ಕಂಪ್ಲೇಂಟ್ ತಗೊಂಡು ಲಾಟ್ ಮಾಡಿ ಏನು ಕಿಡ್ನಪ್ ಕೇಸ್ ದಾಖಲು ಮಾಡಿ ಅವ್ರನ್ನ ಜೈಲಿಗೆ ಕಲಿಸೋದು ನಮಗೆಲ್ಲ ಬೇಜಾರ ಸಿಗತಿ ಹಾಗಾಗಿ ಶೀಘ್ರದಲ್ಲೇ ಏನು ರಾಜ್ಯ ಸರ್ಕಾರ ಮೇಲೆ ಏನು ಪ್ರಕರಣ ದಾಖಲು ಮಾಡಿದ್ರೆ ಅದನ್ನು ಹೊರತೆಗಿಬೇಕು ಅಂತ ನಾನು ತಮ್ಮ ಇವತ್ತಾರ ಬೇಲ್ ಅರ್ಜಿ ಖಂಡಿತ ಹೌದು ಬೇಲ್ ಸಿಗುತ್ತೆ ಯಾಕೆಂದ್ರೆ ನಿನ್ನೆ ಎಲ್ಲೋ ಒಂದ್ ಕಡೆ ಒಂದು ವಿಡಿಯೋ ಇದನ್ನು ಕೂಡ ನೋಡ್ತಾ ಇದ್ದೀವಿ ತಮ್ಮ ಮಾಧ್ಯಮದಲ್ಲೇ ಬಂದಿರೋದು ಏನು ಅಪರ್ಣ ಆಗಿದ್ದ ಮಹಿಳೆ ನಾನು ಇಲ್ಲ ನಾನು ನನ್ನ ಎಲ್ಲೋ ಹೋಗಿದೆ ಅಂತ ಕೂಡ ಅವರು ಹೇಳಿದ್ದಾರೆ ಹಾಗಾಗಿ ಕೆಲವೊಂದ್ ಕಡೆ ಸತ್ಯಕ್ಕೆ ಜಯ ಸಿಕ್ಕಿದೆ ಅಂತ ನಮ್ಮ ಖಂಡಿತವಾಗ್ಲೂ ಸಂತ್ರಸ್ತರು ಏನಿದ್ದಾರೆ ಇವತ್ತು ಕೆಲವೊಂದ್ ಕಡೆ ವಿಡಿಯೋ ತುಣುಕುಗಳನ್ನ ಕಟ್ಟಂತ ಸಂದರ್ಭದಲ್ಲಿ ಯಾರು ಅದನ್ನ ಬಿಡುಗಡೆ ಮಾಡುವಂತ ಹಂಚಿ ಕೂಡ ಬಹಳ ತಪ್ಪು ಹಾಗಾಗಿ ಏನ್ ಪೆಂಡ್ರನ್ನ ಹಂಚಿಕೆ ಮಾಡಿದ್ರೆ ಅವರು ಕೂಡ ತಕ್ಕ ಶಿಕ್ಷೆ ಕೂಡ ಆಗ್ಬೇಕು ಹಾಗಾಗಿ ಪೊಲೀಸರು ಮತ್ತು ಎಸ್ ಐ ಟಿ ತಂಡ ನಿನ್ನೆ ಆಗ್ಲಿ ಇಬ್ಬರನ್ನ ಇದ್ ಮಾಡಿದ್ರೆ ಹಿಂದೆ ಬಹಳಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳ ಒಂದು ಸೇವಾಡ ಅಂತ ಕೇಳ್ಪಟ್ಟಿದ್ವಿ ಹಾಗಾಗಿ ಯಾರೇ ಇದನ್ನ ಪೆಂಡ್ರು ಹಂಚಿಕೆ ಮಾಡಿದ್ರೆ ಅವರು ಕೂಡ ಶಿಕ್ಷೆ ಆಗ್ಬೇಕು ಅಂತ ಹಿಂದೆ ಅವ್ರಿಗೆ ಒತ್ತಡ ಮಾಡಿ ಕಂಪ್ಲೇಂಟ್ ಅನ್ನ ಕೊಡ್ತೀರ ಆರೋಪ ನಾನು ಮಾಧ್ಯಮದಲ್ಲಿ ಕೇಳ್ತಿದ್ರೆ ಕೇಳಿದ್ವಿ ಸರ್ಕಾರ ಮತ್ತು ಪೊಲೀಸರು ಕೂಡ ಒತ್ತಡ ಅಂತ ಕೇಳಿದ್ರಿ ಅದ್ರಲ್ಲಿ ಎಷ್ಟು ಸತ್ಯಾದೇಶ ತುಳಿದ ಗೊತ್ತಿಲ್ಲ ಅದೇ ಆಗ್ಬಾರ್ದು ಕೆಲಸಗಳಾಗ್ತದೆ ಹದಿನೇಳು ದಿನ ಕಳೆದಿದೆ ಯಾರಿದ್ರು ಸಂಪರ್ಕದಲ್ಲೂ ಎಸ್ಐಟಿ ತಂಡ ಹೋಗಿದೆ ಅಂತ ನಿನ್ನೆ ಕೂಡ ಇಬ್ರು ಚೇತನ ಕೆಂಡವ ಹಂಚಿಕೆ ವಿಚಾರದಲ್ಲಿ ಅವ್ರನ್ನ ಬಂದಿದ್ದಾರೆ ಅನ್ನುವಂಥದ್ದು ಆ ಬಗ್ಗೆ ಅನ್ನುವಂಥದ್ದೇ ಸರ್ ನಾನು ಕೂಡ ಮಾಧ್ಯಮದಲ್ಲಿ ನೋಡೋಂಥ ಸಂದರ್ಭದಲ್ಲಿ ಏನೋ ಮಾಜಿ ಅವರ ಒಂದು ಆ ಆಪ್ತರು ಅವರ ಒಂದು ಆಫೀಸಲ್ಲಿ ಕೆಲಸ ಮಾಡುವಂತ ಕೇಳ್ತಿದ್ದೀನಿ ಅದಕ್ಕಿಂತ ನೀವು ಹೇಳ್ತಾ ಇದ್ದರು ಈ ವಿಚಾರದಲ್ಲಿ ಕಂಡರ ವಿಚಾರದಲ್ಲಿ ಏನು ಕಂಡ್ರೆ ಹಂಚಿಕೆ ಮಾಡಿದ್ದಾರೆ ಇದರಲ್ಲಿ ಯಾರೇ ಪ್ರಭಾವಿಗಳಿದ್ರು ಅವ್ರನ್ನ ಬಂಧನ ಮಾಡಿ ಅವ್ರ ಕೂಡಲೇ ಶಿಕ್ಷಣ ಕೂಡ ಈಗ ದೇವರಾಜೇಗೌಡರು ಈ ಪ್ರಕರಣಕ್ಕೆ ಹೇಳಿಕೆಯನ್ನು ನೀಡಿದ್ರು ರಾಜಕೀಯ ಕಾರಣ ಇದೆ ಡಿ ಕೆ ಶಿವಕುಮಾರ್ ಪಾತ್ರ ಇದೆ ಅಂತ ಏನೋ ಹೇಳಿದ ಈಗ ಅವ್ರ ಬಗ್ಗೆ ಏನ್ ಹೇಳ್ತೀರಾ ಸರ್ ನಿಮ್ಗೆ ಹಾಸನದಲ್ಲಿ ಬಸ್ಬೇಕು ಇತರ ಗಮನಿಸಿದ್ರು ಏನ್ ಹೇಳ್ತೀರಾ ನಾವು ಯಾವುದೇ ಕಾರಣಕ್ಕೂ ನಾವು ಕೂಡ ದೇವರಾಜೇಗೌಡರು ನಮ್ಗೆ ವೈಯಕ್ತಿಕವಾಗಿ ನನಗೆ ಕೂಡ ಇಲ್ಲ ಅವರು ಒಂದು ಮಾಧ್ಯಮದಲ್ಲಿ ಮಾಧ್ಯಮದಲ್ಲೆಲ್ಲ ಕೂಡ ನನ್ನ ಬಗ್ಗೆ ಒಂದು ಬಹಳ ಕಿರುಮಟ್ಟದ ಒಂದು ಹೇಳಿಕೆ ಕೊಟ್ಟಾಗಲೂ ಕೂಡ ನಾನು ಅವ್ರೇನೆ ಗೊತ್ತಿರೋ ವಿಚಾರ ಹಿಂದೆ ಯಾರಿದ್ರೆ ಅಂತ ಗೊತ್ತಿಲ್ಲ ಹಾಗಾಗಿ ಡಿ ಕೆ ಶಿವಕುಮಾರ್ ಇರ್ಬೋದು ಮತ್ತೇ ಯಾರು ನಮಗೆ ಈ ವಿಚಾರದಲ್ಲಿ ಯಾರಿದ್ರೆ ಅಂತ ಗೊತ್ತಿಲ್ಲ ಸರ್ ತನಿಖೆ ಆದ್ಮೇಲೆ ಗೊತ್ತಾಗ ದಾಖಲಾಗಿದೆ ಗೊತ್ತಿಲ್ಲ ಸರ್ ಯಾರು ಹೇಳಿಕೆ ಮಾಡೋದ್ರು ಎಸ್ ಐ ಟಿ ಅವ್ರ ಹತ್ರ ಏನ್ ಅದು ಯಾರಿಗೂ ಕೂಡ ಗೊತ್ತಿಲ್ಲ ಸರ್ ಈಗ ಈ ಪೆನ್ ಡ್ರೈವ್ ವೈರಲ್